ತಾಲೂಕು ಭೋವಿ ಸಂಘದ ಅಧ್ಯಕ್ಷ ಆನಂದ್ ಮಾತಾಡ್ತಾ ಇದ್ದೀನಿ. ನಮ್ಮ ಜನಾಂಗದವರು ಮಣ್ಣೊಡ್ಡರಾಗಲಿ, ಕಲ್ಲೊಡ್ಡರಾಗಲಿ, ಬಂಡೆ ಹೊಡೆಯವರಾಗಲಿ, ಯಾರೇ ಆಗಲಿ ಒಡ್ಡರು ಅಂತ ನಮೂದಿಸಬೇಕು. ಇಲ್ಲಾಂದರೆ ಬೋವಿ ಅಂತ, BHOV ಅಂತ ನಮೂದಿಸಬೇಕು. ಆದ್ದರಿಂದ ನಾವು ಸುದ್ದಿಗೋಷ್ಠಿಯನ್ನು ಮಾಡ್ತಿದ್ದೀವಿ. ನಮಗೆ ಸುಮಾರು ವರ್ಷಗಳಿಂದ SC ಕ್ಯಾಟಗಿರಿಯಲ್ಲಿ ನಾವು ಬಂದಿರ್ತೀವಿ, ಮೈಸೂರು ಮಹಾರಾಜರ ಕಾಲದಿಂದ. ಇವಾಗ ಕೆಲವು ಕಾರಣಗಳಿಂದ ಒಳ ಮೀಸಲಾತಿಯನ್ನು ಸರ್ಕಾರ ಕೈಗೊಂಡಿರೋದ್ರಿಂದ ನಮ್ಮ ತಾಲೂಕಿನಲ್ಲಿ, GUDIBANDE ತಾಲೂಕಿನಲ್ಲಿ ತಹಸೀಲ್ದಾರ್ ಅಧ್ಯಕ್ಷತೆಯಲ್ಲಿ ನಡೀತಾ ಇರ್ತದೆ. ಆದ್ದರಿಂದ ಅವರು ಸ್ವಲ್ಪ ಗಮನ ಕೊಟ್ಟು ಹರಿಸಿ ಯಾರದನ್ನು ಕೈ ಬಿಡದಿರ ನಮ್ಮ ಜನಾಂಗದಲ್ಲಿ ಯಾರೇ ಆಗಲಿ ಕ್ರಿಶ್ಚಿಯನ್ಸ್ ಆಗಿ ಕನ್ವರ್ಟ್ ಆಗಿಲ್ಲ, ಬೇರೆ ಯಾವುದೇ ಇದಕ್ಕೆ ಕನ್ವರ್ಟ್ ಆಗಿರೋದಿಲ್ಲ. ಕೆಲವೊಂದು ಜಾತಿಗಳಲ್ಲಿ ಆಗಿರ್ತಾರೆ. ಆದ್ದರಿಂದ ನಮ್ಮ ಜಾತಿಯನ್ನು ಸೂಕ್ಷ್ಮವಾಗಿ ಗುರುತಿಸಿ ಏನಿದೆ ಅದು ಪ್ರಾಮಾಣಿಕವಾಗಿ ಇದು ಲೆಕ್ಕ ಇದು ಮಾಡಬೇಕಂತ ನಾವು ಪತ್ರಿಕೆ ಗೋಷ್ಠಿಯಿಂದ ಹೇಳ್ತಾ ಇದ್ದೀವಿ. ಕ್ರಮ ಕೈಗೊಂಡಿಲ್ಲ, ಆದ್ದರಿಂದ ಇವಾಗ ಮುನ್ನೆಚ್ಚರಿಕೆವಾಗಿ ನಾವು ಹೇಳ್ತಾ ಇದ್ದೀವಿ.
ಎಲ್ಲರಿಗೂ
ಅಷ್ಟನ್ನು ಗುರುತಿಸಬೇಕಾಗಿದ್ದು ನಾವು ಪತ್ರಿಕೆ ಮುಖಾಂತರ ಹೇಳ್ತಾ ಇದ್ದೀವಿ. ಪಂಚಾಯತಿ ಹೋಗಿ ನಾವು ಎಲ್ರಿಗೂ ಹೇಳಿದ್ದೀವಿ, ನಮ್ಮ ಲೀಡರ್ಸ್ಗೆಲ್ಲ ಹೇಳಿದ್ದೀವಿ.
ಹಾಂ ಹಾಂ
ಇವಾಗ ಪತ್ರಿಕೆಯಲ್ಲಿ ಲಾಸ್ಟ್ ಮೂಮೆಂಟ್ ಇರೋದ್ರಿಂದ ನಾವು ಪತ್ರಿಕೆಗೋಷ್ಠಿಯಲ್ಲಿ ಮಾಡ್ತಾ ಇದ್ದೀವಿ.
ಹಾಂ ಇದು ಮತ್ತೆ
ಅವ್ರು ಗುರುತಿಸ್ತಾ ಇದ್ದಾರೆ, ನಮ್ಮ ಜನಾಂಗ ಎಷ್ಟು ಜನ ಎಷ್ಟು ಇದ್ದಾರೆ ಅಂತ ಗುರುತಿಸ್ತಾ ಇದ್ದಾರೆ. ನಮ್ಮ ಜನಾಂಗ ಎಷ್ಟಿದೆ ಅಷ್ಟು ಗುರುತಿಸ್ಬೇಕಂತ ನಾವು ಪತ್ರಿಕೆ ಮುಖಾಂತರ ಹೇಳ್ತಾ ಇದ್ದೀವಿ ಅಷ್ಟೇ.
ನಿಮ್ದು ಬೇಡಿಕೆ ಏನಾದರೂ ಇದೆಯಾ? ನಮ್ದು ಇಷ್ಟ ಇದಿದೆ.
ಅದೇ ಅವ್ರು
ನಮ್ಮ ಬೇಡಿಕೆ ಏನಿಲ್ಲ ಸರ್, ಅವರು ಏನು ಸರ್ಕಾರದಿಂದ ಕ್ರಮ ಕೈಗೊಂಡಿದ್ದಾರೋ ನಮ್ಮ ಜನಾಂಗ ಎಷ್ಟಿದೆ ಅಂತ ಕರೆಕ್ಟಾಗಿ ಗುರುತಿಸ್ಬೇಕಷ್ಟೇ.
ನಿಮ್ಮ
ತಾಲೂಕಲ್ಲಿ ಸುಮಾರು ಪಾಪ್ಯುಲೇಷನ್ ಬಗ್ಗೆ 4000 ಇದೆ ಸರ್, 4000 ಚಿಲ್ಲರೆ ಇದೆ ತಾಲೂಕಲ್ಲ ಪಾಪ್ಯುಲೇಷನ್.
ತಾಲೂಕಲ್ಲ. ಹ್ಞೂ.
ಜನಾಂಗದವರನ್ನು ಗುರುತಿಸಲು ಬಂದಾಗ ಊರಿಗೆ ನಮ್ಮ ಜನಾಂಗದವರು ಸಹಕರಿಸಿ ನಾವು ನಾಚಿಕೆ ಯಾವುದೂ ಇಲ್ಲದಿರ ನಾವು ಬೋವಿ ಒಡ್ಡರು ಅಂತ ನಮೂದಿಸಬೇಕೆಂದು ನಮ್ಮ ಜನಾಂಗದವರಿಗೂ ನಾವು ತಿಳುವಳಿಕೆ ಹೇಳ್ತಾ ಇದ್ದೀವಿ.